ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ನಮ್ಮ ವಿಡಿಯೋದಲ್ಲಿ ಮೀನರಾಶಿ ಜಾತಕರಿಗೆ ಈ 2025ನೇ ಇಸ್ವಿಯಲ್ಲಿ ಬರುವಂತಹ ಫೆಬ್ರವರಿ ಮಾಸದಲ್ಲಿ ಯಾವ ಥರ ಅನುಕೂಲ ಫಲಿತಗಳಿದೆ, ಅವರು ಮಾಡ್ಕೊಳ್ಬೇಕಾಗಿರುವಂತಹ ಗ್ರಹ ಪರಿಹಾರಗಳೇನು, ಅವರಿಗೆ ಸಿಗುವಂತಹ ಯೋಗಗಳು ಏನು ಈ ಮೀನರಾಶಿಯವರಿಗೆ ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಒಟ್ಟಾಗಿ ನೋಡಿದರೆ ಈ ಮಾಸದಲ್ಲಿ ಸ್ವಲ್ಪ ಏರುಪೇರುಗಳನ್ನು ಮೀನರಾಶಿಯವರು ಕಾಣಬಹುದು. ಯಾಕಂದರೆ ಈ ತಿಂಗಳಲ್ಲಿ ಮತ್ತು ಈ ರಾಹು ಶುಕ್ರನ ಜೊತೆಗೆ ನಿಮ್ಮ ರಾಶಿಯಲ್ಲಿ ಇರೋ ಕಾರಣದಿಂದ ಎಷ್ಟು ಶುಭ ಫಲಿತಗಳು ಯಾವ ಥರ ಇರುತ್ತೋ ನಿಮಗೆ ಪ್ರತಿಕೂಲ ಫಲಿತಗಳು ಕೂಡ ಅದೇ ಮಟ್ಟದಲ್ಲಿರುವ ಕಾರಣದಿಂದ ಮಿಶ್ರಮವಾಗಿರುತ್ತೆ. ಇನ್ನು ಈ ನಿಮ್ಮ ರಾಶಿಗೆ ಅಧಿಪತಿ ಆಗಿರುವಂತಹ ಬೃಹಸ್ಪತಿ ಗುರುಗ್ರಹ ತೃತೀಯ ಭಾವದಲ್ಲಿರುವ ಕಾರಣದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಕೆಲವಷ್ಟು ಸಮಸ್ಯೆಗಳನ್ನು, ಕೆಲವಷ್ಟು ಚಾಲೆಂಜಸ್ಸನ್ನು, ಕೆಲವಷ್ಟು ನಿಮಗೆ ಆಗುವಂತಹ ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡೋಕ್ಕೆ ಅವಕಾಶವಿದೆ. ನಿಮ್ಮ ಕೆರಿಯರ್ ಪರವಾಗಿ ನೋಡಿದರೆ ನಿಮ್ಮ ಕೆರಿಯರ್, ನಿಮ್ಮ ವೃತ್ತಿ ಉದ್ಯೋಗ ಜೀವನದಲ್ಲಿ ತುಂಬ ಅನುಕೂಲ ಅಂಶಗಳಿದೆ. ಕೆಲವಷ್ಟು ಪ್ರತಿಕೂಲ ಅಂಶಗಳು ಈ ಮಾಸದಲ್ಲಿ ಗೋಚರಿಸ್ತಾ ಇದೆ. ಇನ್ನು ದಶಮಾಧಿಪತಿಯಾಗಿರುವಂತಹ ಗುರು ತೃತೀಯ ಭಾವದಲ್ಲಿರೋ ಕಾರಣದಿಂದ ಅದರಲ್ಲಿಯೂ ಸಪ್ತಮವನ್ನು ನೇರವಾಗಿ ನೋಡ್ತಾ ಇರೋ ಕಾರಣದಿಂದ ಈ ವ್ಯಾಪಾರಗಳಲ್ಲಿ ವ್ಯವಹಾರಗಳು, ವ್ಯಾಪಾರ ಮತ್ತು ಬಿಸ್ನೆಸ್ ಮಾಡುವಂಥವರಿಗೆ ತುಂಬ ಅನುಕೂಲವಾದಂಥ ವಾತಾವರಣ, ತುಂಬ ಅನುಕೂಲವಾದಂತಹ ಫಲಿತಗಳು ಸಿಗುವಂತಹ ಕಾಲ ಆಗಿರುತ್ತೆ. ಇನ್ನು ಈ ಮಾಸದ ಅಂತ್ಯಕ್ಕೆ, ಈ ಮಾಸದ ಕೊನೆಯಲ್ಲಿ ಈ ರವಿ ಬಂದು 12ನೇ ಸ್ಥಾನಕ್ಕೆ ವ್ಯಯಭಾವಕ್ಕೆ ಹೋಗ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಉದ್ಯೋಗಕ್ಕೋಸ್ಕರ ಯಾರಾದರೂ ಪ್ರಯತ್ನ ಮಾಡ್ತಾ ಇರ್ತಾರೋ ಅಂಥವರಿಗೆ ಅತ್ಯುತ್ತಮ ಉದ್ಯೋಗ ಅವಕಾಶಗಳು ಸಿಗುವಂತಹ ಸಾಧ್ಯತೆ ಈ ಮಾಸದ ಅಂತ್ಯದಲ್ಲಿ ಇರುತ್ತೆ. ಇನ್ನು ಬುಧ ರವಿ ಇಬ್ಬರೂ ಕುಂಭರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ ಈ ಎರಡನೇ ಭಾಗದಿಂದ ಈ ಮಾಸದಲ್ಲಿ. ಆ ಕಾರಣದಿಂದ ವಿದೇಶಿ ವ್ಯವಹಾರಗಳ ಮುಖಾಂತರ ಹೊಸ ಪ್ರಾಜೆಕ್ಟ್ಗಳನ್ನಿಟ್ಕೊಂಡು ಹೊಸ ಪ್ರಾಜೆಕ್ಟ್ಗಳಲ್ಲಿ ಯಾರಾದರೂ ಪ್ರಯತ್ನ ಮಾಡ್ತಿರ್ತಾರೋ, ಕಾಂಟ್ರಾಕ್ಟನ್ನು ತಗೋಬೇಕು ಅನ್ಕೊಂಡಿರ್ತಾರೆ, ಇಲ್ಲ ವಿದೇಶಿ ಸಂಸ್ಥೆಗಳ ಮೂಲಕ ಪ್ರಾಜೆಕ್ಟ್ಗಳು ಪಡೆಯಬೇಕಾಗಿರುವಂತಹ ವ್ಯಾಪಾರಸ್ಥರಿಗೆ ದೀರ್ಘಕಾಲಿಕವಾದಂತಹ ದೀರ್ಘಕಾಲ ಪ್ರಯೋಜನ ಕೊಡುವಂತಹ ಪ್ರಾಜೆಕ್ಟ್ಗಳು ಮತ್ತು ಕಾಂಟ್ರಾಕ್ಟ್ಗಳು ಸೈನ್ ಆಗುವಂತಹ ಸೂಚನೆ ಈ ಮಾಸದಲ್ಲಿ ಗೋಚರಿಸುತ್ತಾ ಇದೆ.
ಆದ್ದರಿಂದ ನಿಮಗೆ ಸಾಕಷ್ಟು ಯಶಸ್ವಿನ ಕಾಣಬಹುದು ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ ಈ ಮಾಸದಲ್ಲಿ. ಅತ್ಯುತ್ತಮ ಆಸಕ್ತಿ ಉಳ್ಳವರಾಗಿರ್ತಾರೆ. ನೀವು ಬರೆಯುವಂತಹ ಎಕ್ಸಾಮ್ಸಲ್ಲಿ ತುಂಬ ಕಷ್ಟಪಟ್ಟು ಓದಿರ್ತೀರ. ಸೊ ಆ ಕಾರಣದಿಂದ ಉತ್ತಮ ಅಂಕಗಳು ಪಡೆಯೋ ಮುಖಾಂತರ ನೀವು ಒಳ್ಳೆಯ ಪ್ರತಿಭೆ ಮತ್ತು ವಿಜಯವನ್ನು ಸಾಧಿಸ್ತೀರಾ. ಈ ಮಾಸದಲ್ಲಿ ಉತ್ತಮ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಇನ್ನು ಮಂಗಳ ಕುಜಗ್ರಹ ಬಂದು ನಾಲ್ಕನೇ ಸ್ಥಾನದಲ್ಲಿ, ಚತುರ್ಥ ಸ್ಥಾನದಲ್ಲಿ ಇರುತ್ತಾ ನಿಮ್ಮ ಇರುವಂತಹ ಸಂಬಂಧಗಳಲ್ಲಿ, ಅದು ಕೌಟುಂಬಿಕ ಸಂಬಂಧರಾಗಿರ್ಬೋದು, ಮಿತ್ರರೊಂದಿಗೆ ನಿಮ್ಮ ವ್ಯವಹಾರ ಮಾಡುವಂತಹ ನಿಮ್ಮ ಪಾರ್ಟ್ನರ್ಸ್ ಒಂದಿಗೆ ಸ್ವಲ್ಪ ಅಪಾರ್ಥಗಳು ಮತ್ತು ಮನಸ್ಪರ್ಧೆಗಳು ತರುವಂತಹ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಮೂಡುವಂತಹ ಸಾಧ್ಯತೆಯೂ ಇರುತ್ತೆ. ಅದೇ ರೀತಿ ನಿಮ್ಮ ತಾಯಿಯ ಆರೋಗ್ಯ ಕಡೆಗೂ ಸ್ವಲ್ಪ ಗಮನವಿರಲಿ. ತಾಯಿಯ ಆರೋಗ್ಯದಲ್ಲಿ ಏರುಪೇರುಗಳಾಗಲು ಸಾಧ್ಯವಿದೆ. ಆ ಕಾರಣದಿಂದ ತಾಯಿಯ ಆರೋಗ್ಯ ಕಡೆಗೆ ಗಮನ ಕೊಡಬೇಕು. ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಉದ್ರಿಕ್ತವಾದಂತಹ ವಾತಾವರಣ ಆಗ್ತಾ ಇರುತ್ತೆ. ಅದು ಮಾತಿನಿಂದ ಆಗಿರ್ಬೋದು, ಇಲ್ಲ ವಾದ ವಿವಾದಗಳಿಂದ ಆರ್ಗ್ಯುಮೆಂಟ್ಸ್ ನಡೆಯೋದ್ರಿಂದ ಸ್ವಲ್ಪ ಕುಟುಂಬ ವಾತಾವರಣದಲ್ಲಿ ಮಾನಸಿಕ ಒತ್ತಡ, ಮಾನಸಿಕ ಚಿಂತೆ ಅನ್ನೋದು ಮೀನರಾಶಿಯವರಿಗೆ ಈ ಮಾಸದಲ್ಲಿ ಗೋಚರಿಸುತ್ತಾ ಇದೆ. ಇನ್ನು ಶುಕ್ರ ಬಂದು ರಾಹುಗ್ರಹ ಮೂಲಕ ಅವರಿಬ್ಬರು ಸೇರಿ ಇರೋದ್ರಿಂದ ನೀವು ನಿಮ್ಮ ಪ್ರೀತಿ ಮಾಡಿರುವಂತಹ ವ್ಯಕ್ತಿಗಳಿಗೆ, ನೀವು ಯಾರನ್ನಾದರೂ ಇಷ್ಟಪಡ್ತಾ ಇರುವಂತಹ ವ್ಯಕ್ತಿಗಳ ಒಡನೆ ನೀವು ಸಾಕಷ್ಟು ಸಮಯ ಹೆಚ್ಚಿಸಲು ಮತ್ತು ಅವರೊಂದಿಗೆ ಕಾಲ ಕಳೆಯಲು ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಅವರ ಬಗ್ಗೆ ತುಂಬ ಶ್ರದ್ಧೆ ಇಡ್ತೀರಾ. ಮತ್ತು ಈ ವಿವಾಹಿತರು, ಮ್ಯಾರೇಡ್ ಕಪಲ್ಸ್ ಯಾವ ಥರ ಇರ್ತಾರಂದರೆ ಸ್ವಲ್ಪ ಬಲಹೀನವಾಗಿದೆ. ಸೊ ವೀಕ್ ಆಗಿರೋ ಗ್ರಹಗಳು ಅಷ್ಟೊಂದು ಅನುಕೂಲವಾಗಿರೋ ಕಾರಣದಿಂದ ನೀವು ವಾದ ವಿವಾದಗಳಿಗೆ, ವೈರುಧ್ಯ ಭಾವಗಳಿಗೆ ದೂರವಾಗಿರಿ. ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡಿಕೊಂಡು ನೀವು ಪ್ರೀತಿಯಿಂದ ಅನುರಾಗದಿಂದ ಇರುವಂತಹ ಸಮಯ ಆಗಿರುತ್ತೆ. ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಇನ್ನು ಈ ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ಮಾಡ್ತಾ ಇರುವಂತಹ ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ. ಬೇರೆ ಬೇರೆದಾದಂತಹ ಖರ್ಚುಗಳ ಮೇಲೆ ಮಾಡೋದು, ಇಲ್ಲ ಇಗೋಗೆ ಅಹಂಗೋಗ್ಬಿಟ್ಟು ಬೇರೆ ಖರ್ಚುಗಳು ಮಾಡೋದು, ಪಾರ್ಟಿ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಖರ್ಚುಗಳು ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಕಷ್ಟಗಳು ಉಂಟಾಗಬಹುದು. ಆ ಕಾರಣದಿಂದ ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡೋದು ಉತ್ತಮ. ಮತ್ತು ಈ ಶುಕ್ರ ಒಬ್ಬರೇ ಅನುಕೂಲವಾಗಿರುವಂತಹ ಕಾರಣದಿಂದ ಅದ್ಭುತವಾದಂತಹ ಕಾಲ ಅನ್ಬೋದು. ಶುಕ್ರ ಒಬ್ಬರೇ ನಿಮಗೆ ಅನುಕೂಲವಾಗಿದ್ದಾರೆ. ನಿಮಗೆ ಶುಕ್ರ ಬಂದು ಲಾಭಸ್ಥಾನದಲ್ಲಿದ್ದಾರೆ. ಹೊಸ ಉದ್ಯೋಗ ಅವಕಾಶಗಳು ನಿಮಗೆ ಹುಡುಕುತ್ತಾ ಬರುತ್ತೆ. ಮತ್ತು ಅದ್ಭುತವಾದಂತಹ ಆಕಸ್ಮಿಕವಾಗಿ ಧನಲಾಭ ಬರುವಂತಹ ಸೂಚನೆ ಮತ್ತು ಹೊಸ ತಾಂತ್ರಿಕ ಮತ್ತು ಸಾಂಕೇತಿಕ ವಿದ್ಯೆಗಳಲ್ಲಿ, ಉದ್ಯೋಗಗಳಲ್ಲಿ ನೀವು ನಿಮ್ಮ ಸ್ಥಾನವನ್ನು ಪಡಿತೀರಾ. ಮತ್ತು ಈ ಸ್ಥಾನ ಮಾರ್ಪು ಅನ್ನೋದು ಸೂಚಿಸ್ತಾ ಇದೆ. ಅಂದರೆ ನೀವು ಒಂದು ಕಡೆ ಉದ್ಯೋಗವನ್ನು ನೀವು ನಿವಾಸವಂತಿರುವಂತಹ ಉದ್ಯೋಗ ಪ್ರದೇಶಗಳಲ್ಲಿ ಬಿಟ್ಟು ಬೇರೆ ಪ್ರದೇಶಗಳಲ್ಲಿ ಉದ್ಯೋಗ ವ್ಯವಹಾರಗಳನ್ನು ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ ಮತ್ತು ಬೇರೆ ಪ್ರಾಂತಗಳಲ್ಲಿ ನೀವು ಉದ್ಯೋಗ ಸಿಗುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಈ ತಿಂಗಳಲ್ಲಿ ಸ್ವಲ್ಪ ಈ ಲೇಸಿನೆಸ್ ಅಂತಾರಲ್ವ, ಬೇಜವಾಬ್ದಾರಿತನ ಮತ್ತು ಸೋಂಬೇರಿತನಕ್ಕೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದಾಗಿರುತ್ತೆ. ಇನ್ನು ವಾಹನದ ಮೇಲೆ ಸಂಚಾರ ಮಾಡುವಾಗ, ವಾಹನವನ್ನು ಚಾಲನೆ ಮಾಡುವಾಗ, ಇಲ್ಲ ರೋಡಲ್ಲಿ ನಿಂಪಾಡಿಗೆ ನೀವು ರೋಡ್ ಕ್ರಾಸ್ ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಅಪಘಾತಗಳು ಈಡಾಗಿರೋದಕ್ಕೆ ಸಂದರ್ಭಗಳು ಇರುತ್ತೆ. ಆ ಕಾರಣದಿಂದ ನೀವು ಸಂಚಾರ ಮಾಡುವಾಗ ಇಲ್ಲ ರೋಡ್ ಕ್ರಾಸ್ ಮಾಡುವಾಗ ತುಂಬ ಹುಷಾರಾಗಿರಬೇಕು. ಇನ್ನು ರೈತರಿಗೆ ನೋಡಿಕೊಂಡ್ರೆ ಕೃಷಿ ಮಾಡೋರು, ಅದರಲ್ಲಿಯೂ ಈ ಕೆಂಪು ಬಣ್ಣ ಭೂಮಿ ಇರುತ್ತಲ್ವ, ಅಂತ ಕೆಂಪು ಬಣ್ಣ ಭೂಮಿ ಇರೋರು ಈ ತರಕಾರಿನ ವ್ಯಾಪಾರ ಈ ಬೆಳೆಸಿದ್ರೆ, ಕೃಷಿ ಮಾಡಿದ್ರೆ ಉತ್ತಮ ಫಲಿತಗಳು ಈ ಮಾಸದಲ್ಲಿ ನೀವು ಕಾಣಬಹುದು. ಇನ್ನು 13ನೇ ತಾರೀಕು ಮೇಲೆ, 13ನೇ ತಾರೀಕು ಆದಮೇಲೆ ನೀವು ಈ ಮಧ್ಯವರ್ತಿ, ಈ ಮೀಡಿಯೇಟರ್ ಆಗಿ ಇಲ್ಲ ಮಧ್ಯ ಗ್ಯಾರಂಟಿ ಆಗಿಬಿಟ್ಟು ನೀವು ಬೇರೆಯವರಿಗೆ ಆಶ್ವಾಸನೆ ಕೊಡೋದು ಇಲ್ಲ ಅವ್ರಿಗೆ ಏನಾದರೂ ಸಾಲ ಕೊಡೋದು ಅಂತ ಕೆಲಸಗಳಿಗೆ ಮಾತ್ರ ಕೈ ಹಾಕಬೇಡಿ, ತುಂಬ ಹುಷಾರಾಗಿರಿ. ನಿಮ್ಮ ವಿವಾಹಗಳು ಏನಾದರೂ ನಿಶ್ಚಯ ಆಗೋಂಗಿದ್ರೆ ಸ್ವಲ್ಪ ಒಂದಕ್ಕೆ ಎರಡು ಸಾರಿ ಯೋಚನೆ ಮಾಡುವಂತಹ ಸಮಯ. ಆ ಕಾರಣದಿಂದ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ನಿರ್ಧಾರಗಳು ಮಾಡುವಂತಹ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕು. ಇನ್ನು ಈ ಮಾಸದಲ್ಲಿ ನೀವು ಅತ್ಯುತ್ತಮ ಫಲಗಳನ್ನು ಸಿಗಬೇಕು, ಮತ್ತು ಇರುವಂತಹ ದೋಷಗಳು ಹೋಗಬೇಕು. ಪರಿಹಾರ ಏನಂದರೆ ಈ ಮಾಸದಲ್ಲಿ ನೀವು ಸಾಕಷ್ಟು ಗಣಪತಿ ಆರಾಧನೆ ಮಾಡುವುದು, ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡುವುದರಿಂದ ಅತ್ಯುತ್ತಮ ಫಲಗಳನ್ನು ಪಡಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.